ಏನು ನಮ್ಮ ವಿಜಯಪುರ ಟೌನ್ ಪುರಸಭೆಯಲ್ಲಿ ಏನು ಹದಿಮೂರು ಜನ ನಾವು ಗೆದ್ದು ಬಂದು ನಮ್ಮ ವಿಜಯಪುರ ಪುರಸಭೆ ಅಭಿವೃದ್ಧಿಗೋಸ್ಕರ ಶ್ರಮ ಪಟ್ಟುತ್ತಿದ್ದೀವಿ. ಆ ಶ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ರೆ, ಆದ್ರೆ ದುರದೃಷ್ಟವಶಾತ್ ನಮ್ಮ ಜೆ ಡಿ ಎಸ್ ಪಕ್ಷದಿಂದ ಬಿ ಫಾರಂ ತಗೊಂಡು ನಮ್ಮ ಅಪ್ಪಾಜಿ ದೇವೇಗೌಡರ ಒಂದು ಆಶೀರ್ವಾದದಿಂದ ನಮ್ಮ ಕುಮಾರಣ್ಣವರ ನೋವಿಂದ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಅವಮಾನ ಮಾಡ್ಬಿಟ್ರು. ಏಳು ಜನರು ನಮ್ಮ ಜೆ ಡಿ ಎಸ್ ಪಕ್ಷನ ಸರ್ವನಾಶ ಮಾಡಿಬಿಟ್ರು. ನನ್ನೊಂದು ಕಾರ್ಯಕರ್ತನಾಗಿ, ಪುರಸಭೆ ಸದಸ್ಯನಾಗಿ ನಾವು ಅವ್ರಿಗೆಲ್ಲ ದೇವ್ರು ಒಳ್ಳೇದ್ ಮಾಡ್ಲಿ. ಓಂಕಾರೇಶ್ವರ ಸ್ವಾಮಿ ಅವ್ರಿಗೆಲ್ಲ ಒಳ್ಳೇದ್ ಮಾಡ್ಬಿಡ್ಲಿ.
ಯಾಕೆ ವಿಪ್ ಕೊಟ್ಟಿಲ್ವಾ ಸರ್ ನೀವು?
ನಮ್ಮ ನಾವ್ ವಿಪ್ಪು ಕೊಟ್ರು ನಾವು ವಿಪ್ಪು ಕೇರೆ ಇಲ್ಲ, ಜಿಲ್ಲಾಧ್ಯಕ್ಷರಿಗೂ ಕೇರೆ ಇಲ್ಲ, ಜೆ ಡಿ ಎಸ್ ಪಕ್ಷಕ್ಕೆ ಮುಖಂಡರಿಗ ಕೇರೆ ಅಂದಿರ. ಜೆ ಡಿ ಎಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಜೊತೆ ಸೇರ್ಕೊಂಡೋಗಿ ನಮ್ಮ ಪುರಸಭೆನ, ನಮ್ಮ ಆಡಳಿತ ವರ್ಗ, ನಮ್ಮ ಗೌರವನ, ಘನತೆನ ಜೆ ಡಿ ಎಸ್ ಪಕ್ಷದಲ್ಲಿ ಹಾಳು ಮಾಡಿಬಿಟ್ರು. ನಮ್ಮ ಪಕ್ಷ ಅನ್ನೋದು ಎಲ್ಲಿ ಸ್ವಾಮಿ? ಮಾಧ್ಯಮಿಕರು ದಯವಿಟ್ಟು ಕ್ಷಮೆಯಲ್ಲಿ ನನ್ನೊಂದು ಕಾರ್ಯಕರ್ತನಾಗಿ, ಪುರಸಭಾ ಸದಸ್ಯನಾಗಿ ತುಂಬಾ ನೊಂದು ನಾನು ಹೇಳ್ತಾ ಇದ್ದೀನಿ.
ಸರ್, ಈಗ ನಿಮ್ ಮುಂದೆ ಏನ್ ಹೆಜ್ಜೆ ಇಡ್ತೀರಿ ಈಗ? ಈಗ ಜಿಲ್ಲಾಧ್ಯಕ್ಷ ಏನಾನ ಉಚ್ಚಾಟನೆ ಮಾಡೋದು, ಜಿಲ್ಲಾಧ್ಯಕ್ಷ ಏನಾನ ಉಚ್ಚಾಟನೆ ಮಾಡೋದು?
ಎಲ್ಲ ನಮ್ಮ ಹೈಕಮಾಂಡ್ ಹೈಕಮಾಂಡ್ ಬಿಟ್ಟಿದ್ದೀರಿ. ಅವರು ಅವ್ರು ಅವರು ನಮ್ಮ ಹೈಕಮಾಂಡ್ ಬಿಟ್ಟಿದ್ದು ನಾನು ನೊಂದಿದ್ದೀನಿ. ದಯವಿಟ್ಟು ನನ್ನ ವಿಚಾರವಾಗಿ ನನ್ನ ಜೆ ಡಿ ಎಸ್ ಪಕ್ಷಕ್ಕೆ ಜಯವಾಗ್ಲಿ ಅಂತ ಕೇಳ್ತಾ, ಅಪ್ಪಾಜಿ ಕುಮಾರಣ್ಣವರು, ದೇವೇಗೌಡರು ಇವ್ರಿಗೆ ಸರಿಯಾದ ಒಂದು ಪಾಠ ಕಲಿಸ್ಬೇಕಂತ ಈ ಮೂಲಕ ಮಾಧ್ಯಮದ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಅಲ್ಲ, ಯಾರು ಇವಾಗ ಇದನ್ನ ಹಾಳು ಮಾಡಿದ್ದು ಅಂತ?
ನಿಮ್ಮ ಹೆಸರು? ಯಾರು ಹಾಳು ಮಾಡಿದ್ರು ನಿಮ್ಮಲ್ಲೇ?
ಎಲ್ಲ ನಮ್ಮ ಪುರಸಭೆ ಪುರಸಭೆ ಇವಾಗ ಯಾರೋ ನಮ್ಮ ವಿರುದ್ಧವಾಗಿ ಏನೋ ಕೆಲಸ ಮಾಡಿದ ಅವರು.
ಅಲ್ಲ, ನಿಮ್ಮ ವಿರುದ್ಧವಾಗಿ ಅಂತಂದ್ರೆ ನಿಮ್ಮಲ್ಲಿ ಎರಡು ತಂಡ ಆಗಿತ್ತಲ್ಲ.
ನಮ್ಮಲ್ಲಿ ಎರಡು ತಂಡ ಅನ್ನೋದು ಸುಳ್ಳು. ನಮ್ಮ ಎಲ್ಲ ಯಾರೋ ಹೇಳಿಕೆ ಹೇಳ್ತಾರೆ, ನಾವ್ ಯಾರು ಎರಡು ತಂಡ ಇರಲಿಲ್ಲ, ಒಂದೇ ತಂಡ ಇದ್ದಿದ್ದು, ಒಟ್ಟಾಗೆ ಇದ್ರಿ ನಾವು. ನಾವು ನಾವು ನಿನ್ನೆ ಎಲ್ಲ ನಾವೆಲ್ಲ ಮೀಟಿಂಗ್ ಮಾಡಿದ್ರಿ, ಮೊನ್ನೆ ನಿನ್ನೆ ಮಧ್ಯಾಹ್ನದಿಂದ ಕಾಣೆ ಆದ್ರು. ಅಲ್ಲಿಗೆ ವಿಚಾರ ಏನು,
ಸರ್, ಎಲ್ಲ ಏನು ಕುದುರೆ ವ್ಯಾಪಾರ ನಡೆದಿದೆಯಾ ಇಲ್ಲಿ?
ಅದನ್ನ ಅವ್ರನ್ನೇ ಬರ್ತಾರೆ, ಎಲ್ಲ ಯಾರು ಹಾಕ್ಸ್ಕೊಂತಾರೆ, ತುರಾಯಿಗಳು ಹಾಕ್ಸ್ಕೊಂತ ಇದಾರೆ, ಬರ್ತಾರೆ ಕೇಳಿ. ಎಲ್ರಿಗೂ ನಮಸ್ಕಾರ. ನಾನು ಹೇಳಿ ನೋವು ಮಾತ್ರ.
ಸರ್, ಈಗ ನೀವೇನ್ ಹೇಳ್ತೀರಾ?
ನಮ್ಮೂರಿನ ನಾಗರಿಕರು ಹಾಗೂ ಎಲ್ಲ ಹಿರಿಯ ಮುಖಂಡರು, ಎಲ್ಲ ತಾಲೂಕಿನ ಹಿರಿಯ ಮುಖಂಡರು, ಎಲ್ಲ ತಾಲೂಕಿನ ಹಿರಿಯ ಮುಖಂಡರು ಹಾಗೂ ನಮ್ಮ ಮಾಜಿ ಅಧ್ಯಕ್ಷರಾದ ಸತೀಶ್ ಅಣ್ಣನವರು ಹಾಗೂ ಮಾಜಿ ಸದಸ್ಯರಾದ ರಾಜೇಶ್ವರಿ ಭಾಸ್ಕರ್ ಅವರು ಹಾಗೂ ರಾಮಚಂದ್ರಣ್ಣನವರು,
ದಯವಿಟ್ಟು ಬನ್ನಿ.
ಚೇತನ್ ಚಿನ್ನ ಚಿನ್ನಪ್ಪಣ್ಣ
ಚೇತನಣ್ಣನವರು, ಚಿನ್ನಪ್ಪಣ್ಣನವರು ಎಲ್ಲರೂ ನನ್ನನ್ನು ಚುನಾಯಿಸಿ ಅಧ್ಯಕ್ಷರನ್ನು ಮಾಡಿದ್ದಕ್ಕೆ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೇನೆ. ಈ ಮುಂಬರುವ ಕಾರ್ಯ ಈ ಈ ಮುಂಬರುವ ಕಾಲದಲ್ಲಿ ಇಪ್ಪತ್ಮೂರು ಜನ ಸದಸ್ಯರನ್ನು ವಿಶ್ವಾಸಗೊಳಿಸಿ ಒಳ್ಳೆ ಆಡಳಿತವನ್ನು ನೀಡುತ್ತೇನೆ ಅಂತ ಈ ಎರಡು ಮಾತನ್ನು ಮುಗಿಸುತ್ತೇನೆ.
ಜೆಡಿಎಸ್ ಅವ್ರು ಹೆಂಗ್ ಬೆಂಬಲ ಕೊಟ್ರು ನಿಮ್ಗೆ?
ಪ್ರೀತಿ ವಿಶ್ವಾಸ.
ಸರ್, ನಾವು ಪಕ್ಷ ಅಂತ ಬರ್ತಾ ಇಲ್ಲ, ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಒಮ್ಮತ ವಿಜಯಪುರ ಅಭಿವೃದ್ಧಿಗೋಸ್ಕರ ನಾವು ಬಂದಿರೋದು ಸರ್.
ಈಗ ಕೆಲವು ಜೆಡಿಎಸ್ ಜೆಡಿಎಸ್ ಹೇಳ್ತಾ ಇದ್ದಾರೆ ಕುದುರೆ ವ್ಯಾಪಾರ ಮಾಡಿ ನಮ್ಮನ್ನೆಲ್ಲ ಖರೀದಿ
ಹಾ. ಇಲ್ಲ ಸರ್, ನಾವು ಎಲ್ಲಾರು ಇಪ್ಪತ್ಮೂರ್ ಜನನು ಒಂದೇ, ಬೇರೆ ಯಾರನ್ನೂ ನಾವು ಇದ್ ಮಾಡ್ತಾ ಇಲ್ಲ ಸರ್. ಎಲ್ಲ ಆ, ಅದ್ ಬೇ- ಮುಂದೆ ಮಾತಾಡೋಣ ಅಧಿಕಾರಿಗಳನ್ನೆಲ್ಲ.
ನೀವೇನ್ ಹೇಳ್ತೀರಾ ಸರ್?